Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ ಹ್ಯೂಮನ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಈ ಚಾಪ್ಟರ್ ಏನಿದೆ, ಇದರಲ್ಲಿ ಬರುವಂಥ one of the topic menstrual cycle ಅಥವಾ ಒವೇರಿಯನ್ ಸೈಕಲ್ ಏನಿದೆ, ಇದನ್ನು ನಾವು ಇವತ್ತು ಕಲಿತಾ ಇದ್ದೀವಿ. ಪ್ರೀವಿಯಸ್ ವಿಡಿಯೋಗಳಲ್ಲಿ ನಾನು male reproductive system, female reproductive system, gametogenesis ಈ ಎಲ್ಲ ಕಾನ್ಸೆಪ್ಟ್ಗಳನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿ ಹಾಕಿದ್ದೀನಿ. ಈ ಎಲ್ಲ ವಿಡಿಯೋಗಳು ನಿಮ್ಮ ಬೋರ್ಡ್ ಎಕ್ಸಾಮಿಗೆ ಅಷ್ಟೇ ಅಲ್ಲ, ಈವನ್ ಕಾಂಪಿಟೇಟಿವ್ ಎಕ್ಸಾಮ್ ನೀವು ನೀಟ್ಗೆ ಪ್ರಿಪೇರ್ ಆಗ್ತಿದ್ರು ಅಥವಾ KCETಗೆ ಪ್ರಿಪೇರ್ ಆಗ್ತಿದ್ರು ಕೂಡ ಹೆಲ್ಪ್ ಆಗುವಂಥ ಕಂಟೆಂಟ್ನ ನಾನು ಹಾಕಿದ್ದೀನಿ. ಸೊ ಆ ವಿಡಿಯೋಗಳನ್ನ ನೀವು ಇನ್ನೂ ನೋಡಿಲ್ಲ ಅಂದರೆ ಆ ಎಲ್ಲ ವಿಡಿಯೋಗಳನ್ನ ನೀವು ಫಸ್ಟ್ ನೋಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋದಲ್ಲಿ ಮೆನ್ಸ್ಟ್ರಲ್ ಸೈಕಲ್ ಏನಿದೆ ಇದನ್ನು ಸ್ಟಾರ್ಟ್ ಮಾಡೋಣ. ಈ ಮೆನ್ಸ್ಟ್ರಲ್ ಸೈಕಲ್ ಅಥವಾ ಓವೇರಿಯನ್ ಸೈಕಲ್ ಏನಿದೆ, ಇದು ಒಂದು ಫೀಮೇಲ್ ಬಾಡಿಯಲ್ಲಿ ಆಗುವಂಥ ಒಂದು 28 ಡೇಸ್ ಸೈಕಲ್ ಅಂತ ಹೇಳ್ಬೋದು. ಸೊ ಒಂದು ಫೀಮೇಲ್ ಬಾಡಿಯಲ್ಲಿ ಯಾವಾಗ ಒಂದು ರಿಪ್ರೊಡಕ್ಟಿವ್ ಸ್ಟೇಜ್ ಸ್ಟಾರ್ಟ್ ಆಗುತ್ತಲ್ಲ, ಯೂಶಲಿ ನಾವು ಒಂದು ಫೀಮೇಲ್ ಕಂಪ್ಲೀಟ್ ಏಜ್ನ ತೊಗೊಂಡ್ರೆ ಸ್ಟಾರ್ಟಿಂಗ್ ಸ್ಟೇಜ್ನ ನಾವು ಚೈಲ್ಡ್ಹುಡ್ ಅಂತ ಹೇಳ್ಬೋದು. ಅದಾದಮೇಲೆ ಪ್ಯೂಬರ್ಟಿಗೆ ಎಂಟರ್ ಆದಾಗ ಪ್ಯೂಬರ್ಟಿಯಲ್ಲಿ ಯೂಶಲಿ ಏನಾಗುತ್ತೆ, ಆವಾಗ ಈ ಮೆನಾರ್ಕ್ ಸ್ಟಾರ್ಟ್ ಆಗುತ್ತೆ. ಮೆನಾರ್ಕ್ ಅಂದರೆ ಏನು? ಮೆನ್ಸ್ಟ್ರಲ್ ಸೈಕಲ್ ಯಾವಾಗ ಒಂದು ಫೀಮೇಲ್ ಬಾಡಿಯಲ್ಲಿ ಸ್ಟಾರ್ಟ್ ಆಗುತ್ತಲ್ಲ, ಸ್ಟಾರ್ಟಿಂಗ್ ಆಫ್ the menstrual ಸೈಕಲ್ನ ನಾವೇನು ಹೇಳ್ತೀವಿ, ಮೆನಾರ್ಕ್ ಅಂತ ಹೇಳ್ತೀವಿ. ಹಾಗೆ ಸ್ಟಾಪ್ ಆಗುತ್ತಲ್ಲ, ಯಾವಾಗ ಸ್ಟಾಪ್ ಆಗುತ್ತೆ? ಒಂದು ಕಂಪ್ಲೀಟ್ ರಿಪ್ರೊಡಕ್ಟಿವ್ ಸ್ಟೇಜ್ ಏನಿದೆ ಅದು ಆದಮೇಲೆ ಅದು ಸ್ಟಾಪ್ ಆಗುತ್ತೆ. ಯೂಶಲಿ ಅದು 45 to 50 ಇಯರ್ಸಲ್ಲಿ ಅದು ಎಂಡ್ ಆಗುವಂಥ ಸ್ಟೇಜ್ ಅದು. ಸೊ ಆವಾಗ ಈ ಫೀಮೇಲ್ ಬಾಡಿಯಲ್ಲಿ ಈ ಎಲ್ಲ ಏನಿದೆ, ಈ ಹಾರ್ಮೋನಲ್ ಚೇಂಜಸ್ ಆಗಲಿ ಅಥವಾ ಈ ಸೈಕಲ್ ಆಗಲಿ ಸ್ಟಾಪ್ ಆಗ್ತಾ ಬರುತ್ತಲ್ಲ, ಆ ಟೈಮ್ನ ನಾವು ಮೆನೋಪಾಸ್ ಅಂತ ಹೇಳ್ತೀವಿ. ಸೊ ಮೆನಾರ್ಕ್ ಅಂದರೆ ಏನು, ಮೆನೋಪಾಸ್ ಏನು ಅಂತ ಆಲ್ರೆಡಿ ನಾನು ಹೇಳಿದ್ದೆ ನನ್ನ ಕಳೆದ ವಿಡಿಯೋಗಳಲ್ಲಿ. ಮತ್ತೊಮ್ಮೆ ಈಗ ಮೆನ್ಸ್ಟ್ರಲ್ ಸೈಕಲ್ನ ನಾವು ಪರ್ಟಿಕ್ಯುಲರ್ ಆಗಿ ಓದ್ತಾ ಇರೋದ್ರಿಂದ ಅದನ್ನು ಕೂಡ ಈಗ ಮತ್ತೆ ಒಂದ್ಸಲ ಹೇಳಿದೆ ಅಷ್ಟೇ. ಸೊ ಮೆನಾರ್ಕ್ ಅಂದರೆ starting of the menstrual cycle, menopause ಅಂದರೆ end of the menstrual cycle. ಈ ಮೆನಾರ್ಕ್ ಮತ್ತು ಮೆನೋಪಾಸ್ ಟೈಮ್ ಮಧ್ಯದಲ್ಲಿ ಇರುವಂಥ ಪೀರಿಯಡ್ ಏನಿದೆ ಇದನ್ನೇ ರಿಪ್ರೊಡಕ್ಟಿವ್ ಪೀರಿಯಡ್ ಅಂತ ಹೇಳೋದು ಫೀಮೇಲಲ್ಲಿ. ಸೊ ಈ ರಿಪ್ರೊಡಕ್ಟಿವ್ ಪೀರಿಯಡ್ ಏನಿದೆ ಇದರಲ್ಲಿ ಈ ಟೈಮಲ್ಲೇ ಒಂದು ಫೀಮೇಲ್ ಬಾಡಿಯಲ್ಲಿ ರಿಪ್ರೊಡಕ್ಷನ್ ಮಾಡೋ ಎಬಿಲಿಟಿ ಇರುತ್ತೆ, ಅದಾದ ಮೇಲೆ ಇರೋದಿಲ್ಲ. ಆದರೆ ಮೇಲಲ್ಲಿ ಹಾಗಲ್ಲ, ಮೇಲಲ್ಲಿ ತುಂಬಾ ಲಾಂಗರ್ ಡ್ಯೂರೇಷನ್ವರೆಗೂ ಇರುತ್ತೆ. ಮೋರ್ ದೆನ್ 50 ಇಯರ್ಸ್ ಆದಮೇಲೂ ಕೂಡ ಅವರಲ್ಲಿ ಸ್ಪರ್ಮ್ ಪ್ರೊಡಕ್ಷನ್ ಇರುತ್ತೆ. ಬಟ್ ಇಲ್ಲಿ ಫೀಮೇಲಲ್ಲಿ ಹಾಗಲ್ಲ, ಪರ್ಟಿಕ್ಯುಲರ್ ಡ್ಯೂರೇಷನ್ಗೆ ಅದು ಸ್ಟಾಪ್ ಆಗಿಬಿಡುತ್ತೆ. ಸೊ ವಿದಿನ್ this ಏಜಲ್ಲಿ ಅವ್ರಿಗೆ ಏನಾಗಬೇಕು, ಒಂದು ಏನು ಹೇಳ್ತೀವಿ, ಒಂದು ಮಗು ಹುಟ್ಟಬೇಕು. ಇಲ್ಲ ಅಂತಂದರೆ ಅದರಲ್ಲೂ ಸ್ಪೆಷಲಿ ಒಂದು ಕಂಪ್ಲೀಟಾಗಿ ಒಂದು ಹೆಲ್ದಿ ಓವಾ ಪ್ರೊಡ್ಯೂಸ್ ಆಗೋದು ಯಾವಾಗ ಅಂದರೆ ಬಿಫೋರ್ 30 ಇಯರ್ಸ್ ಇರುತ್ತಲ್ಲ, ಸೊ ಅದ್ರ ಒಳಗಡೆ ಒಂದು ಕಂಪ್ಲೀಟಾಗಿ ಒಂದು ಹೆಲ್ದಿ ಓವಾಗಳು ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಅದಾದಮೇಲೆ ಸ್ಲೋ ಆಗಿ ಡಿಕ್ಲೈನ್ ಆಗ್ತಾ ಹೋಗುತ್ತೆ, ನಂಬರ್ ಕೂಡ ಡಿಕ್ಲೈನ್ ಆಗ್ತಾ ಹೋಗುತ್ತೆ. ಹಾಗೆಯೇ ಅದರದ್ದು ಎಬಿಲಿಟಿ ಏನಿದೆ ಅಥವಾ ಅದ್ರದ್ದು ಫರ್ಟಿಲಿಟಿ ಅಂತ ಏನು ಹೇಳ್ತೀವಿ ಅದು ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಯೂಶಲಿ ಏನು ಹೇಳ್ತಾರೆ ಅಂದರೆ ಬಿಫೋರ್ 30 ಇಯರ್ಸ್ ಒಂದು ಮಗುನ ಮಾಡ್ಕೊಂಬಿಟ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕೆ ಅಂದರೆ ಆ 30 ಇಯರ್ಸ್ ಆದಮೇಲೆ ಇದು ಡಿಕ್ರೀಸ್ ಆಗ್ತಾ ಹೋಗೋದ್ರಿಂದ it is not safe. ಇದೇನಾಗುತ್ತೆ, ಬರ್ತಾ ಬರ್ತಾ ಡಿಕ್ಲೈನ್ ಆಗುವಾಗ ಮತ್ತು ಬಾಡಿಯಲ್ಲೂ ಕೂಡ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುವಾಗ ಏನಾಗುತ್ತೆ ಅಂತಂದರೆ ಹೆಲ್ದಿ ಬೇಬಿನ ಪಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಏನಿದು ಎಕ್ಸಾಕ್ಟಾಗಿ ಮೆನ್ಸ್ಟ್ರುವಲ್ ಸೈಕಲ್ ಏನಾಗ್ತಿದೆ, ಇದನ್ನು ನಾವೀಗ ನೋಡ್ತಾ ಹೋಗೋಣ. ಈ ಮೆನ್ಸ್ಟ್ರುವಲ್ ಸೈಕಲನ್ನು ನಾವು ಸ್ಟಡಿ ಮಾಡುವಾಗ ಮೇನಾಗಿ 4 ಫೇಸಸ್ ಆಗಿ ನಾವು ಡಿವೈಡ್ ಮಾಡ್ಬೋದು ಅಥವಾ 4 ಸ್ಟೇಜಸ್ ಆಗಿ ಇದನ್ನು ಡಿವೈಡ್ ಮಾಡ್ಬೋದು. ಯಾವುದೆಲ್ಲ ಸ್ಟೇಜಸ್ ಅಂದರೆ, ಫಸ್ಟ್ ಸ್ಟೇಜ್ನ ನಾವು ಮೆನ್ಸ್ಟ್ರುಯೇಷನ್ ಸ್ಟೇಜ್ ಅಂತ ಹೇಳ್ತೀವಿ. Next second stage follicular phase, third ovulation phase, fourth luteal phase. So phases ಅಂತನಾದರೂ ಕರೀರಿ ಅಥವಾ ಸ್ಟೇಜಸ್ ಅಂತನಾದ್ರು ಕರೀರಿ, one and the same. So ಈ ಥರ 4 ಫೇಸಸ್ ಇದೆ: menstruation phase, follicular phase, ovulation phase ಹಾಗೆ ಲುಟಿಯಲ್ ಫೇಸ್. ಈ 4 ಏನು ಫೇಸಸ್ ಇದೆಯಲ್ಲ ಅದೆಲ್ಲ ಏನು ಅಂತ ಈಗ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಇಲ್ಲೊಂದು ನಿಮಗೆ ಸೈಕಲ್ ಕಾಣ್ತಾ ಇದೆ ಅಲ್ವಾ? ಇಲ್ಲಿ starting from number 1, day 1, ಇಲ್ಲಿ ಡೇ 1 ಸ್ಟಾರ್ಟ್ ಆಗಿ ನಿಮಗೆ ಹಾಗೆ ಕೌಂಟ್ ಮಾಡ್ಕೊಳ್ತಾ ಬಂದರೆ 28 ಡೇಸ್ದು ಒಂದು ನಿಮಗೆ ಸೈಕಲ್ ಕಾಣ್ತಾ ಇದೆ. ಸೊ ಯೂಶ್ವಲಿ ನಾವು ಮೆನ್ಸ್ಟ್ರುವಲ್ ಸೈಕಲ್ನ 28 ಡೇಸ್ ಒಂದು ಸೈಕಲ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. But it is not compulsory, ಯಾವಾಗಲೂ 28 ಡೇಸೇ ಆಗಬೇಕು ಅಂತ ಏನೂ ಇಲ್ಲ. ಕೆಲವರಲ್ಲಿ 29 ಡೇಸ್ ಸೈಕಲ್ ಇರುತ್ತೆ, ಕೆಲವರಲ್ಲಿ 30 ಡೇಸ್ ಸೈಕಲ್ ಇರುತ್ತೆ. So it depends on the female body. So generally ನಾವೇನು ಮಾಡ್ತೀವಿ, ಎಲ್ಲ ಕಡೆ ಓದುವಾಗ 28 ಡೇಸ್ ಸೈಕಲ್ ಅಂತ ತೊಗೊಂಡಿರ್ತೀವಿ. But it can be 29 or 30, even 31 days, 35 days ಕೂಡ ಆಗ್ಬೋದು. ಅಪ್ ಟು 35 ಡೇಸ್ ಕೂಡ it's normal. ಇದು ಈಗ ಪ್ರತಿಯೊಂದು ಫೇಸಸ್ಸಲ್ಲೂ ಏನು ಚೇಂಜಸ್ ಆಗ್ತಾಯಿದೆ ಅಥವಾ ಏನಾಗ್ತಿದೆ ಅಂತ ನೋಡೋಣ. ಸೊ ಫಸ್ಟ್ ನಿಮಗೆ ಇಲ್ಲಿ ಕಾಣ್ತಾ ಇರೋದೇನು, ಮೆನ್ಸ್ಟ್ರುಯೇಷನ್ ಫೇಸ್. ಈ ಫೇಸ್ ಏನಿದೆ ಅಪ್ ಟು ಫಸ್ಟ್ ಡೇಯಿಂದ ನಿಮಗೆ ಫಿಫ್ತ್ ಡೇವರೆಗೆ ಕಾಣಿಸ್ತಿದೆ ಅಲ್ವಾ? ಸೊ ಯಾವಾಗಿಂದ ಇದು ಸ್ಟಾರ್ಟ್ ಆಗ್ತಿದೆ ಅಂದರೆ, the day when she starts bleeding. Bleeding ಅಂತ ಏನು ಹೇಳ್ತೀವಿ ಅಂದರೆ, ಒಂದು ಬಾಡಿಯಿಂದ ಬ್ಲಡ್ ಹೋಗ್ತಾ ಇರುತ್ತಲ್ಲ, ಆ ಡೇ ಫಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡಿದ್ರೆ ಯಾವಾಗ ಎಂಡ್ ಆಗುತ್ತೆ ಆ ಡೇವರೆಗೂ ಯೂಶಲಿ ಅದನ್ನು ಮೆನ್ಸ್ಟ್ರುಯೇಷನ್ ಫೇಸ್ ಅಂತ ಹೇಳ್ತೀವಿ. ಫೀಮೇಲ್ ಬಾಡಿಯಿಂದ ಬ್ಲಡ್ ಫ್ಲೋ ಆಗ್ತಾ ಇರುತ್ತೆ, ಹೊರಗಡೆ ಹೋಗ್ತಾ ಇರುತ್ತೆ. ಯೂಶಲಿ ಇದು 5 ಡೇಸ್ ಇರುತ್ತೆ, ಕೆಲವರಲ್ಲಿ 6 ಡೇನೂ ಆಗ್ಬೋದು, 7 ಡೇನೂ ಆಗ್ಬೋದು. ಸೊ ಹೀಗೆ ವೇರಿ ಆಗೋದ್ರಿಂದ ನಾವು ಎಕ್ಸಾಕ್ಟಾಗಿ 28 ಡೇಸ್ ಸೈಕಲ್ ಅಂತಲೇ ಹೇಳೋಕ್ಕಾಗಲ್ಲ. ಹಾಗೆ ಪ್ರತಿಯೊಂದು ಸ್ಟೇಜಲ್ಲಿ ನಾವು ಇಲ್ಲಿ ಏನು ಡೇಸ್ ಕೊಟ್ಟಿದ್ದೀವಿ ಎಕ್ಸಾಕ್ಟಾಗಿ ಇದೇ ಡೇಸ್ ಅಂತ ಕೂಡ ಹೇಳೋಕ್ಕಾಗಲ್ಲ. It varies individual to individual, ಏನಾಗುತ್ತೆ ವೇರಿ ಆಗುತ್ತೆ. ಬಟ್ ಜನರಲ್ ಆಗಿ ನಾವು ತೊಗೊಂಡಾಗ 5 ಡೇಸ್ ಇದು ಮೆನ್ಸ್ಟ್ರುಯೇಷನ್ ಆಗುತ್ತೆ, ಅಂದರೆ ಬ್ಲೀಡಿಂಗ್ ಆಗುತ್ತೆ. ಅದಾದಮೇಲೆ 6th day onward, 6th ಡೇಯಿಂದ ನಾವು 14th day ಅಥವಾ 13th ಡೇವರೆಗೂ ನೀವು ಕನ್ಸಿಡರ್ ಮಾಡ್ಬೋದು. 13th ಡೇವರೆಗೂ ನಾವೇನು ಮಾಡ್ತೀವಿ, ಅದನ್ನು ಏನಂತ ಕರಿತೀವಿ ಅಂತಂದರೆ ಇದನ್ನು ಫಾಲಿಕ್ಯುಲರ್ ಫೇಸ್ ಅಂತ ಕರಿತೀವಿ. So up to 13th day ಇಲ್ಲಿ ಕನ್ಸಿಡರ್ ಮಾಡೋಣ, because most of the book ನಿಮಗೆ 14thನ ಓವ್ಯುಲೇಷನ್ಗೆ ಸೇರಿಸ್ಕೊಂಡಿರ್ತಾರೆ. ಸೊ ಇಲ್ಲಿ ನಾನು 14thನ ಫಾಲಿಕ್ಯುಲರ್ ಫೇಸ್ ಅಂತ ಹೇಳಿಬಿಟ್ರೆ ನಿಮಗೆ ಕನ್ಫ್ಯೂಸ್ ಆಗ್ಬೋದು. So up to 13th day ಅಂತ ತಿಳ್ಕೊಳ್ಳೋಣ. 6th ಡೇಯಿಂದ 13th ಡೇವರೆಗೆ ನಾವು ಅದನ್ನು ಯಾವ ಫೇಸ್ ಅಂತ ಹೇಳ್ತೀವಿ, ಫಾಲಿಕ್ಯುಲರ್ ಫೇಸ್ ಅಂತ ಹೇಳ್ತೀವಿ.
ಫಾಲಿಕ್ಯುಲ್ಸ್ ಅಂತ ನೀವು ಕಲ್ತಿದ್ದೀರಾ ಆಲ್ರೆಡಿ, ಓವರಿ ಸ್ಟ್ರಕ್ಚರ್ನ ಸ್ಟಡಿ ಮಾಡಿದ್ದೀರಾ. ಅಲ್ಲಿ ಫಾಲಿಕಲ್ ಸೆಲ್ಸ್ ಇತ್ತು, ಆ ಫಾಲಿಕಲ್ ಸೆಲ್ಸ್ ಒಳಗಡೆ ಓವಾ ಡೆವಲಪ್ ಆಗ್ತಿತ್ತು. ಈ ಫಾಲಿಕಲ್ ಸೆಲ್ಸ್ಗಳು ಓವಾನ ಅದರೊಳಗಡೆ ಇಟ್ಕೊಂಡು ಡೆವಲಪ್ ಆಗ್ತಾ ಇರುತ್ತಲ್ಲ, ಆ ಸ್ಟೇಜ್ನ ಫಾಲಿಕ್ಯುಲರ್ ಫೇಸ್ ಅಂತ ಹೇಳ್ತೀವಿ. ಸೊ ಅದು ಯಾವಾಗ ಆಗುತ್ತೆ? 6th ಡೇಯಿಂದ 13th ಡೇವರೆಗೆ ಆಗ್ತಾ ಇರುತ್ತೆ. ನೆಕ್ಸ್ಟ್ 14th day ಇಂದ ನಾವು 14th ಡೇಯಿಂದ usually 17th up to 17 or 18 day ನಾವು ಓವ್ಯುಲೇಷನ್ ಡೇ ಅಂತ ಕನ್ಸಿಡರ್ ಮಾಡೋಣ. ಓಕೆ, ಸೊ ಯೂಶ್ವಲಿ 14th ಡೇಯಿಂದ 18th ಅಥವಾ 17th ಡೇವರೆಗೆ ಓವ್ಯುಲೇಷನ್ ಫೇಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ 19th ಡೇಯಿಂದ 28 ಡೇ ಲುಟಿಯಲ್ ಫೇಸ್ ಅಂತ ಹೇಳ್ತೀವಿ. ಇಲ್ಲಿ ಕೊಟ್ಟಿರೋ ನಂಬರ್ಗಳನ್ನೇ ನೀವು ರೆಫರ್ ಮಾಡ್ಬೋದು, it's not a problem. ಏನಂದರೆ 14th day ಮಾತ್ರ ಓವ್ಯುಲೇಷನ್ಗೆ ಸೇರಿಸ್ಕೊಂಬಿಡಿ, because most of the book 14th ಡೇನ ovulation day ಅಂತ ಕರೆಯೋದ್ರಿಂದ 14th day ಒಂದು ಸೇರಿಸ್ಕೊಳ್ಳಿ ಓವ್ಯುಲೇಷನ್ಗೆ. ರೆಸ್ಟ್ ನೀವು ಬೇರೆ ಎಲ್ಲ ಏನಿದೆ ಆ ಡೇಸ್ಗಳನ್ನ ಹಾಗೆ ಕಲ್ತರೂ ಪ್ರಾಬ್ಲಮ್ ಏನೂ ಇಲ್ಲ. ಓವ್ಯುಲೇಷನ್ ಅಂದರೆ ಏನು? ಓವ್ಯುಲೇಷನ್ ಆಲ್ರೆಡಿ ನೀವು ಕಲ್ತಿದ್ದೀರಾ, release of ova from the Graafian follicle. ಆ ಸ್ಟೇಜ್ ಏನಿದೆ ಅಥವಾ ಆ ಪ್ರೋಸೆಸ್ ಏನಿದೆ ಅದನ್ನು ಓವ್ಯುಲೇಷನ್ ಅಂತ ಹೇಳ್ತೀವಿ. ಸೊ ಅದು ಯಾವಾಗ ನಡೆಯುತ್ತೆ? ಯೂಶಲಿ ಮೆನ್ಸ್ಟ್ರುವಲ್ ಸೈಕಲ್ನ ನಾವು ಕನ್ಸಿಡರ್ ಮಾಡುವಾಗ ಯೂಶಲಿ 14th ಡೇಯಿಂದ 17th ಡೇವರೆಗೆ ಈ ಓವ್ಯುಲೇಷನ್ ಆಗುತ್ತೆ. ಉಳಿದ ಎಲ್ಲ ಡೇಗಳನ್ನ ನಾವು ಲ್ಯೂಟಿಯಲ್ ಫೇಸ್ ಅಂತ ಕರಿಬೋದು. ಯಾಕೆ ಅಂದರೆ ಒಂದ್ಸಲಿ ಓವಾ ರಿಲೀಸ್ ಆದಮೇಲೆ ಆ ಗ್ರಾಫಿಯನ್ ಫಾಲಿಕಲ್ ಏನಾಗಿ ಕನ್ವರ್ಟ್ ಆಗ್ತಿದೆ? ಕಾರ್ಪಸ್ ಲುಟಿಯಮ್ ಆಗಿ ಕನ್ವರ್ಟ್ ಆಗ್ತಿದೆ. ಸೊ ಹಾಗಾಗಿ ಅದನ್ನು ಲುಟಿಯಲ್ ಫೇಸ್ ಅಂತ ಕರಿತೀವಿ. ಸೊ ಇದೇನಿತ್ತು, ಇದು ಬ್ರೀಫಾಗಿ ನಾನೀಗ ಹೇಳಿದ್ದೀನಿ 4 ಸ್ಟೇಜಸ್ನ. ಈಗ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಈ ಮೆನ್ಸ್ಟ್ರುವಲ್ ಸೈಕಲ್ನ ಓದುವಾಗ ನಮಗೆ ಮೇನ್ ಆಗಿ 3 ಪಾರ್ಟ್ಸ್ ಇಲ್ಲಿ ಮೇಜರ್ ರೋಲ್ ಪ್ಲೇ ಮಾಡುತ್ತೆ. ಒಂದು ಬ್ರೈನ್, ಇನ್ನೊಂದು ಯೂಟರಸ್, ಇನ್ನೊಂದು ಓವರಿ. ಓಕೆ, ಓವರಿಯಲ್ಲಿ ಮೇನಾಗಿ ಏನಾಗ್ತಾ ಇದೆ? ಓವಾ ಡೆವಲಪ್ ಆಗಿಬಿಟ್ಟು ರಿಲೀಸ್ ಆಗುತ್ತಲ್ಲ, ಇದೆಲ್ಲ ಕಂಪ್ಲೀಟಾಗಿ ಓವರಿ ಒಳಗಡೆನೆ ನಡೀತಾ ಇರೋದು. ಸೊ ಈ ಓವರಿ ಒಳಗಡೆ ಓವಾ ಇರೋಂಥದ್ದು ರಿಲೀಸ್ ಆದಮೇಲೆ ಅದು ಎಲ್ಲಿಗೆ ಹೋಗುತ್ತೆ? ಫೆಲೋಪಿಯನ್ ಟ್ಯೂಬ್ಗೆ ಹೋಗುತ್ತೆ. ಈ ಎಲ್ಲ ಪ್ರೋಸೆಸ್ಗೆ ಯಾವ್ದು ಹೆಲ್ಪ್ ಮಾಡ್ತಾ ಇದೆ ಅಂದರೆ ಬ್ರೈನಲ್ಲಿರುವಂಥ ಹೈಪೋಥಲಾಮಸ್ ಏನಿದೆ ಇದು ನಮಗೆ ಹೆಲ್ಪ್ ಮಾಡ್ತಾ ಇದೆ. ಈ ಬ್ರೈನಲ್ಲಿರೋ ಹೈಪೋಥಲಾಮಸ್ ಆ್ಯಕ್ಟಿವೇಟ್ ಆಗಿಬಿಟ್ಟು ಅಲ್ಲಿಂದ ಒಂದು ಸಿಗ್ನಲ್ ಪಿಟ್ಯುಟರಿ ಗ್ಲ್ಯಾಂಡ್ಗೆ ಬರುತ್ತೆ. ಈ ಏನು ಸಿಗ್ನಲ್ ಬರುತ್ತಲ್ಲ ಪಿಟ್ಯುಟರಿ ಗ್ಲ್ಯಾಂಡಿಗೆ, ಇದು GnRH, gonadotropin releasing hormone ಏನು ಮಾಡುತ್ತೆ? ಪಿಟ್ಯುಟರಿ ಗ್ಲ್ಯಾಂಡ್ನ ಆ್ಯಕ್ಟಿವೇಟ್ ಮಾಡುತ್ತೆ. ಈ ಪಿಟ್ಯುಟರಿ ಗ್ಲ್ಯಾಂಡ್ ಆ್ಯಕ್ಟಿವೇಟ್ ಆದಮೇಲೆ ಈ ಪಿಟ್ಯುಟರಿ ಗ್ಲ್ಯಾಂಡ್ ಒಂದು ಹಾರ್ಮೋನ್ನ ರಿಲೀಸ್ ಮಾಡುತ್ತೆ. ಯಾವ ಹಾರ್ಮೋನ್ ಅಂದರೆ follicle stimulating hormone. Okay, follicle stimulating hormone ಅಥವಾ FSH. ಈ FSH ಏನಾಗುತ್ತೆ, ಬಾಡಿಯಲ್ಲಿ ಟ್ರಾವೆಲ್ ಆಗ್ತಾ, ಬ್ಲಡ್ಡಲ್ಲಿ ಟ್ರಾವೆಲ್ ಆಗ್ತಾ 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 ಓವರಿಗೆ ಬಂದು ರೀಚ್ ಆಗುತ್ತೆ. ಸೊ ಓವರಿಗೆ ಬಂದು ರೀಚ್ ಆದಾಗ ಈ ಓವರಿಯಲ್ಲಿ ಆ ಫಾಲಿಕಲ್ಸ್ಗಳೆಲ್ಲ ಡೆವಲಪ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಫಾಲಿಕಲ್ಸ್ ಡೆವಲಪ್ ಆಗ್ತಾ ಆಗ್ತಾ ಅದ್ರ ಜೊತೆ ಏನು ಡೆವಲಪ್ ಆಗ್ತಿದೆ, ಓವಾ ಕೂಡ ಡೆವಲಪ್ ಆಗ್ತಾ ಇದೆ. ಸೊ ಕಂಪ್ಲೀಟಾಗಿ ಓವಾ ಡೆವಲಪ್ ಆದಮೇಲೆ ಏನಾಗುತ್ತೆ, ಆ ಫಾಲಿಕಲ್ಸ್ಗಳು ಡೆವಲಪ್ ಆಗೋ ಟೈಮಲ್ಲಿ ಇನ್ನೊಂದು ಹಾರ್ಮೋನ್ನ ರಿಲೀಸ್ ಮಾಡುತ್ತೆ. ಆ ಹಾರ್ಮೋನ್ ಯಾವುದು ಅಂದರೆ Luteinizing hormone. Okay, along with GnRH and FSH, one more hormone will be released, that is luteinizing hormone. ಇದನ್ನು LH hormone ಅಂತ ಕೂಡ ಹೇಳ್ತೀವಿ. ಸೊ ಇಲ್ಲಿ ಕಾಣ್ತಾ ಇದೆಯಾ, ಲುಟಿನೈಸಿಂಗ್ ಹಾರ್ಮೋನ್ ರಿಲೀಸ್ ಆಯಿತು. ಸೊ ಈ ಲುಟಿನೈಸಿಂಗ್ ಹಾರ್ಮೋನ್ ಯಾವಾಗ ಜಾಸ್ತಿ ಹೈ ಲೆವೆಲ್ಗೆ ಹೋಗುತ್ತಲ್ಲ because of the production, ಆಗ ಹೈ ಲೆವೆಲ್ಗೆ ಹೋದಾಗ ಈ ಓವಾ ಇದ್ದಿದ್ದು ರಿಲೀಸ್ ಆಗುತ್ತೆ. ಸೊ ಈ ಪೀರಿಯಡ್ನ ನಾವು LH ಸರ್ಜ್ ಅಂತ ಹೇಳ್ತೀವಿ. ಯಾವಾಗ ಒಂದು ಲ್ಯುಟಿನೈಸಿಂಗ್ ಹಾರ್ಮೋನ್ ಹೈಯರ್ ಲೆವೆಲ್ಗೆ ಹೋಗಿ ಅದು ಓವ್ಯುಲೇಷನ್ಗೆ ಹೆಲ್ಪ್ ಮಾಡ್ತಲ್ಲ, ಆ ಪೀರಿಯಡ್ನ ಲ್ಯುಟಿನೈಸಿಂಗ್ ಹಾರ್ಮೋನ್ ಅಥವಾ LH hormone surge ಅಂತ ಹೇಳ್ತೀವಿ. ಸೊ ಈಗ ರಿಲೀಸ್ ಆದಂಥ ಓವಾ ಫೆಲೋಪಿಯನ್ ಟ್ಯೂಬ್ಗೆ ಹೋಯ್ತು. ಬಟ್ ಈ ಗ್ರಾಫಿಯನ್ ಫಾಲಿಕಲ್ ಇತ್ತಲ್ಲ, ಉಳ್ಕೊಂಡಿದೆಯಲ್ಲ, ಅದೇನಾಗಿ ಕನ್ವರ್ಟ್ ಆಗುತ್ತೆ? ಒಂದು ಎಲ್ಲೋ ಬಾಡಿಯಾಗಿ ಕನ್ವರ್ಟ್ ಆಗುತ್ತೆ. ಅದನ್ನು ಕಾರ್ಪಸ್ ಲುಟಿಯಮ್ ಅಂತ ಹೇಳ್ತೀವಿ. ಅದು ಒಂದು ಹಾರ್ಮೋನ್ನ ರಿಲೀಸ್ ಮಾಡುತ್ತೆ, that is progesterone. Okay, progesterone release ಆಗ್ತಾ ಇರುವಾಗ ಇಲ್ಲಿ ಪ್ರೊಜೆಸ್ಟ್ರಾನ್ದು ರೋಲ್ ಏನು ಮತ್ತು ಏನಾಗ್ತಿದೆ ಎಂಡೋಮೆಟ್ರಿಯಮ್ ಲೇಯರ್ಗೆ ಅಂತ ನೋಡೋಣ. ಈ ಥರ ಹಾರ್ಮೋನಲ್ ರಿಲೀಸ್ ಆಗ್ತಾ ಇರುವಾಗ ಏನಾಗುತ್ತೆ ಅಂದರೆ, ಈ ಎಂಡೋಮೆಟ್ರಿಯಮ್ ಲೇಯರ್ ಇದೆಯಲ್ಲ, ಯುಟರಸಲ್ಲಿ ಎಂಡೋಮೆಟ್ರಿಯಮ್ ಲೇಯರ್ ಗೊತ್ತಲ್ವ ಯಾವುದು ಅಂತ, ಇನ್ನರ್ ಮೋಸ್ಟ್ ಲೇಯರ್. ಸೊ ಅದು ಕೂಡ ಇಲ್ಲಿ ಡೆವಲಪ್ ಆಗ್ತಾ ಇರುತ್ತೆ. ಈ ಫಾಲಿಕಲ್ಸ್ ಯಾವಾಗ ಡೆವಲಪ್ ಆಗ್ತಾ ಇರುತ್ತಲ್ಲ, ಆಗ ಅದು ಈಸ್ಟ್ರೋಜನ್ನ ಕೂಡ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ. ಈ ಈಸ್ಟ್ರೋಜನ್ ಏನಾಗುತ್ತೆ, ಇದು ಹೋಗ್ಬಿಟ್ಟು ಬ್ರೈನ್ಗೆ ಮೆಸೇಜ್ ಕೊಡುತ್ತೆ. ಮೆಸೇಜ್ ಕೊಟ್ಟಾಗ ಉಳಿದಂಥ ಏನಿದೆ ಹಾರ್ಮೋನ್ಗಳು, LH hormone ಆಗಲಿ ಅಥವಾ FSH hormone ಆಗಲಿ, ಅದು ರಿಲೀಸ್ ಆಗುತ್ತೆ. Because of the LH hormone, FSH hormone, ಮತ್ತೆ ಏನಾಗುತ್ತೆ, ಇಲ್ಲಿ ಎಂಡೋಮೆಟ್ರಿಯಮ್ ಲೇಯರ್ಗಳು ಕೂಡ ಡೆವಲಪ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಬಟ್ ಮೇನ್ ಆಗಿ ಲ್ಯೂಟಿನೈಸಿಂಗ್ ಹಾರ್ಮೋನ್, ಈ LH hormone ಯಾವಾಗ ರೈಸ್ ಆಗುತ್ತೆ, ಆಗ ಓವ್ಯುಲೇಷನ್ ಆಗುತ್ತೆ. ಓವ್ಯುಲೇಷನ್ ಆದಮೇಲೆ ಉಳಿದಂಥ ಗ್ರಾಫಿಯನ್ ಫಾಲಿಕಲ್ ಏನು ಕಾರ್ಪಸ್ ಲುಟಿಯಮ್ ಆಗುತ್ತಲ್ಲ, ಅದು ಪ್ರೊಜೆಸ್ಟ್ರಾನ್ನ ರಿಲೀಸ್ ಮಾಡಿದಾಗ ಈ ಪ್ರೊಜೆಸ್ಟ್ರಾನ್ ಎಂಡೋಮೆಟ್ರಿಯಮ್ ಲೇಯರ್ ಇನ್ನೂ ಕೂಡ ನೀಟಾಗಿ ಡೆವಲಪ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಮೇನ್ ಆಗಿ ಇಲ್ಲಿ ಎಂಡೋಮೆಟ್ರಿಯಮ್ ಲೇಯರ್ ಹೇಗೆ ಚೇಂಜಸ್ ಆಗ್ತಿದೆ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡಬೇಕು. ಅಕಸ್ಮಾತ್ ಪ್ರೆಗ್ನೆನ್ಸಿ ಆಗಿಲ್ಲ ಅಂದರೆ ಈ ಎಂಡೋಮೆಟ್ರಿಯಮ್ ಲೇಯರ್ ಏನು ಪ್ರಿಪೇರ್ ಆಗಿತ್ತು ಇದು ಶೆಡ್ ಆಫ್ ಆಗಿಬಿಡುತ್ತೆ. ಇದೇ ಮೆನ್ಸ್ಟ್ರಲ್ ಫ್ಲೋ. ಸೊ ಏನು ಶೆಡಿಂಗ್ ಆಫ್ ಇರುತ್ತಲ್ಲ ಅದೇ ಮೆನ್ಸ್ಟ್ರಲ್ ಫ್ಲೋ. ಅಕಸ್ಮಾತ್ ಅಲ್ಲಿ ಫರ್ಟಿಲೈಸೇಷನ್ ಆದರೆ ಅಂದರೆ ಸ್ಪರ್ಮ್ ಬಂದು ಫ್ಯೂಸ್ ಆಗಿದ್ರೆ ಓವ ಜೊತೆ, ಝೈಗೋಟ್ ಏನಿದೆ ಅದು ಬೇಬಿಯಾಗಿ ಡೆವಲಪ್ ಆಗ್ತಾ ಹೋಗುತ್ತೆ ಯುಟ್ರಸಲ್ಲಿ. ಸೊ ಈಗ ವಿಡಿಯೋ ನೋಡಿ ನಿಮಗೊಂದು ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ, ಏನೇನೆಲ್ಲ ಆಗ್ತಿದೆ, ಹೇಗೆ ಚೇಂಜಸ್ ಆಗ್ತಿದೆ ಅಂತ. ಅದನ್ನು ಮತ್ತೆ ಇನ್ನೊಂದ್ಸಲಿ ನಿಮಗೆ ಇಲ್ಲಿ ಸ್ಲೈಡ್ಸ್ ತೋರಿಸ್ತಾ ಹೇಳ್ಬಿಡ್ತೀನಿ. ಇಲ್ಲಿ ಯಾವುದೆಲ್ಲ ಚೇಂಜಸ್ ಆಗ್ತಾಯಿದೆ ಮೇನಾಗಿ ಅಂತಂದರೆ, ಯುಟರಸ್ ರೀಜನ್ ಮೇನಾಗಿ ಚೇಂಜಸ್ ಕಾಣಿಸ್ತಾ ಇದೆ, ಓವರಿಯಲ್ಲಿ ಚೇಂಜಸ್ ಕಾಣಿಸ್ತಾ ಇದೆ, ಹಾಗೆ ಬ್ರೈನಲ್ಲಿ ಪಿಟ್ಯುಟರಿ ಗ್ಲ್ಯಾಂಡ್ ಮತ್ತು ಹೈಪೋಥಲಾಮಸ್ ರೀಜನ್ ಏನಿದೆ ಅದು ಒಂದು ಆ್ಯಕ್ಟಿವೇಟ್ ಆಗಿ ಹೆಲ್ಪ್ ಮಾಡ್ತಾ ಇದೆ ಈ ಪ್ರೋಸೆಸ್ಗೆ. ಸೊ ಇದಿಷ್ಟು ಒಂದು ಮೂರು ಕೂಡ ಇಂಟರ್ ರಿಲೇಟೆಡ್. ಏನಾಗ್ತಾಯಿದೆ ಪ್ರತಿಯೊಂದು ಸ್ಪೇಸಲ್ಲಿ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಎಂಡೋಮೆಟ್ರಿಯಮ್ ಲೇಯರ್ಗೆ ಬಂದರೆ ಈಗ ಎಂಡೋಮೆಟ್ರಿಯಮ್ ಲೇಯರ್ ಏನಾಗುತ್ತೆ ಅಂದರೆ, if you start from the day one, day one ಅಂತ ತಗೊಂಡ್ರೆ ನಾವು ಇಲ್ಲಿ ನೋಡಿ ಎಂಡೋಮೆಟ್ರಿಯಮ್ ಲೇಯರ್ ಶೆಡ್ಡಿಂಗ್ ಕಾಣಿಸ್ತಿದೆಯಾ? ಡೇ 1ಇಂದ ಡೇ 5ವರೆಗೆ shedding of the endometrium layer. ಇದೇ ಮೆನ್ಸ್ಟ್ರುವಲ್ ಫ್ಲೋ. ಯಾವಾಗ ಒಂದು ಓವ ರೆಡಿಯಾಗಿರುವಂಥ ಓವಾಗೆ ಸ್ಪರ್ಮ್ ಸಿಕ್ಕಲ್ಲ ಅಂದಾಗ ಏನಾಗಿರುತ್ತೆ, ಈ ಕಂಪ್ಲೀಟ್ ಎಂಡೋಮೆಟ್ರಿಯಮ್ ಲೇಯರ್ ಏನಕ್ಕೋಸ್ಕರ ಫಾರ್ಮ್ ಆಗಿತ್ತು ಅಂದರೆ ಇದು ಒಂಥರ ಬೆಡ್ ಥರ. ಈಗ ಓವಾ ಏನಾದರೂ ಫರ್ಟಿಲೈಸ್ ಆದರೆ ಅದಕ್ಕೆ ಸ್ಪರ್ಮ್ ಸಿಕ್ಕಿ ಝೈಗೋಟ್ ಆಗಿದ್ದಿದ್ರೆ ಇದು ಒಂಥರ ಬೆಡ್ ಥರ ಹೋಗ್ಬಿಟ್ಟು ಈ ಝೈಗೋಟ್ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಫಿಕ್ಸ್ ಆಗುತ್ತೆ. ಎಂಡೋಮೆಟ್ರಿಯಮ್ ಲೇಯರ್ ಒಳಗಡೆ ಫಿಕ್ಸ್ ಆಗಿಬಿಟ್ಟು ಅಲ್ಲೇ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗಿ ಆ ಫೀಟಸ್ ಡೆವಲಪ್ ಆಗೋದು. ಈಗ ಅದು ಆಗಲಿಲ್ಲ ಅಂದ್ಕೊಳ್ಳಿ, ಫರ್ಟಿಲೈಸೇಷನೇ ಆಗಿಲ್ಲ, ಅದಕ್ಕೆ ಸ್ಪರ್ಮ್ ಸಿಕ್ಕಿಲ್ಲ ಓವಾಗೆ. ಸೊ ಈಗ ಓವಾ ವೇಸ್ಟ್, ರಿಲೀಸ್ ಆಗಿರುವಂಥ ಓವಾ ಏನಿದೆ ಅದು ವೇಸ್ಟ್. ಈಗ ಆ ಓವಾ ವೇಸ್ಟ್ ಅಂತಂದಮೇಲೆ ಏನಾಗುತ್ತೆ, 24 ಅವರ್ಸ್ ಆದಮೇಲೆ ಅದು ಅಲ್ಲೇ ಡಿಸೆಂಟಿಗ್ರೇಟ್ ಆಗಿಬಿಡುತ್ತೆ, ಅಲ್ಲೇ ಒಂಥರ ಕರ್ಗೋಗೋ ಥರ ಅಲ್ಲೇ ಡಿಸೆಂಟಿಗ್ರೇಟ್ ಆಗೋಗುತ್ತೆ. ಅದಾದಮೇಲೆ ಈಗ ಎಂಡೋಮೆಟ್ರಿಯಮ್ ಲೇಯರ್ ಅದಕ್ಕೋಸ್ಕರ ತಾನೇ ಪ್ರಿಪೇರ್ ಆಗಿದ್ದು. ಅದು ಬಂದರೆ ಅದನ್ನು ಝೈಗೋಟ್ನ ರಿಸೀವ್ ಮಾಡಿಕೊಂಡು ನಾವು ಅದನ್ನು ಮತ್ತೆ ಫೀಟಸ್ ಆಗಿ ಒಂದು ಮಗುವಾಗಿ ಡೆವಲಪ್ ಮಾಡೋಣ ಅಂತ ತಾನೇ ಇದು ರೆಡಿಯಾಗಿದ್ದು. ಸೊ ಈಗ ಅದರದ್ದು ವರ್ಕೇ ಇಲ್ಲಲ್ಲ. ಸೊ ವರ್ಕ್ ಇಲ್ಲ ಅಂದಾಗ ಏನಾಗುತ್ತೆ, ಅದು ಬ್ಲೀಡಿಂಗ್ ಥರ ಅದು ಬಾಡಿಯಿಂದ ಹೊರಗಡೆ ಬಂದ್ಬಿಡುತ್ತೆ. So shedding of the endometrium ಲೇಯರೇ ನಿಮಗೆ ಬ್ಲೀಡಿಂಗ್ ಆಗಿ ಅಥವಾ ಮೆನ್ಸ್ಟ್ರಲ್ ಫ್ಲೋ ಆಗಿ ಕಾಣೋದು. So this only menstrual flow. Okay, menstrual flow ಕೆಲವರು ಏನು ಅನ್ಕೊತಾರೆ ಅಂತಂದರೆ ಬ್ಲಡ್ ಹೊರಗಡೆ ಬರ್ತಾ ಇದೆ ಬಾಡಿಯಿಂದ ಅಂತ. ಬ್ಲಡ್ ಓಕೆ, ಬಟ್ ಬ್ಲಡ್ ಅಂದರೆ ಬರೀ ಬ್ಲಡ್ ಅಲ್ಲ, ಅದು ಎಂಡೋಮೆಟ್ರಿಯಮ್ ಲೇಯರ್ ಕೂಡ ಅದ್ರ ಜೊತೆ ಹೊರಗಡೆ ಬರ್ತಾ ಇರೋವಂಥದ್ದು. ಎಂಡೋಮೆಟ್ರಿಯಮ್ ಲೇಯರ್ಗೆ ಎಲ್ಲ ಬ್ಲಡ್ ವೆಸಲ್ಸ್ ಎಲ್ಲ ಕನೆಕ್ಟ್ ಆಗಿರೋದ್ರಿಂದ ಅಲ್ಲಿ ಅದ್ರ ಜೊತೆ ಒಂದು ಬ್ಲಡ್ ಕೂಡ ಬರುತ್ತೆ. ಸೊ ಹಾಗಾಗಿ ಇದನ್ನು ಮೆನ್ಸ್ಟ್ರಲ್ ಫ್ಲೋ ಅಂತ ಹೇಳ್ತೀವಿ. ಓಕೆ, ಈಗ ಅದು ಹೊರಗಡೆ ಬಂದ್ಬಿಡ್ತು. ನೆಕ್ಸ್ಟ್ ಅದಾದಮೇಲೆ ಏನಾಗಬೇಕು, ಹೊಸದಾಗಿ ಮತ್ತೆ ಸ್ಟಾರ್ಟ್ ಆಗಬೇಕು ಅಲ್ವಾ. ಎವ್ರಿ ಮಂತ್ ಇದು ಅದನ್ನು ಒಂದು ಫೀಮೇಲ್ ಬಾಡಿ ಏನು ಮಾಡುತ್ತೆ, ಪ್ರತಿ ಸಲಿನೂ ಒಂದೊಂದು ರೆಡಿ ಮಾಡಿಟ್ಕೊಳ್ಳುತ್ತೆ. ಈ ಸಲ ಪ್ರೆಗ್ನೆಂಟ್ ಆಗ್ಬೋದು, ಈ ಸಲ ಪ್ರೆಗ್ನೆಂಟ್ ಆಗ್ಬೋದು. ಅದಕ್ಕೆ ಗೊತ್ತಿಲ್ಲ ಅಲ್ವಾ ಬಾಡಿಗೆ ಯಾವಾಗ ಆ್ಯಕ್ಚುಲಿ ಪ್ರೆಗ್ನೆನ್ಸಿ ಆಗ್ತಿದೆ ಅಂತ. ಥ್ರೂ ಔಟ್ ಒಂದು ಫೀಮೇಲ್ ಲೈಫಲ್ಲಿ ಈಗಿನ ಕಾಲಕ್ಕೆ ನಾವು ತೊಗೊಂಡ್ರೆ ಒಂದು ಅಥವಾ ಎರಡು ಮಗುನ ಮಾಡ್ಕೊಳ್ತಾರೆ ಅಲ್ವಾ. ಸೊ ಎಷ್ಟು ಓವಾ ಬೇಕಾಗಿರೋದು, ಎರಡೇ ಓವಾ ಬೇಕಾಗಿರೋದು. ಬಟ್ ಅವಳ ಲೈಫ್ ಟೈಮಲ್ಲಿ ಎಷ್ಟು ಸಲ ಮೆನ್ಸ್ಟ್ರುವಲ್ ಸೈಕಲ್ ನಡೀತಾ ಇದೆ, through out the reproductive stage ಏನಿದೆ ನಡೀತಾನೇ ಇದೆ. ಸೊ ಒಂದು ಸಲ ಅಥವಾ ಎರಡು ಸಲ ಮಾತ್ರ ಇಲ್ಲಿ ಎಂಡೋಮೆಟ್ರಿಯಮ್ ಲೇಯರ್ ಈ ಥರ ಶೆಡ್ ಆಫ್ ಆಗದೆ ಉಳ್ಕೊಳ್ಳೋದು. ಉಳ್ದ ಎಲ್ಲ ಟೈಮಲ್ಲೂ ಇದಕ್ಕೆ ಗೊತ್ತಿಲ್ಲ ಅಲ್ವಾ ಫರ್ಟಿಲೈಸೇಷನ್ ಆಗುತ್ತೋ ಇಲ್ವೋ ಅಂತ. ಸೊ ಇದೇನು ಮಾಡ್ತಿದೆ, ಪ್ರತಿಯೊಂದು ಸಲಿನೂ ಪ್ರಿಪೇರ್ ಆಗಿ ಪ್ರಿಪೇರ್ ಆಗಿ ನಿಂತ್ಕೊಳ್ಳುತ್ತೆ. ಸೊ ಈ ಸಲ ಆಗ್ಬೋದೇನೋ ಅಂತ ಹೇಳಿ ಪ್ರಿಪೇರ್ ಆಗಿ ನಿಂತ್ಕೊಳ್ಳುತ್ತೆ. ಸೊ ಒಂದು ಸಲ ಅದು ಹೊರಗೆ ಬಂದ ಮೇಲೆ, ಮೆನ್ಸ್ಟ್ರಲ್ ಫ್ಲೋ ಆಗಿ ಬಂದ ಮೇಲೆ ನೆಕ್ಸ್ಟ್ ಅದು ರೆಡಿ ಆಗಬೇಕು. ಸೊ ನೆಕ್ಸ್ಟ್ ಮತ್ತೆ ರೆಡಿ ಆಗುತ್ತಲ್ಲ, ಅದು ಡೇ 6 ಅಂತ ತೊಗೊಳ್ಳಿ. ಡೇ 6 ಮತ್ತೆ ಅದು ಸ್ಲೋ ಆಗಿ ಎಂಡೋಮೆಟ್ರಿಯಮ್ ಲೇಯರ್ ಫಾರ್ಮ್ ಆಗ್ತಾ ಇದೆ. ನೋಡಿ ಇಲ್ಲಿ ಓವ್ಯುಲೇಷನ್ ಡೇ 14ಗೆ ಬರೋ ತನಕನೂ ಓವ್ಯುಲೇಷನ್ ಅಲ್ವಾ. ಓವ್ಯುಲೇಷನ್ ಆದ ತಕ್ಷಣ ಇಮಿಡಿಯೇಟಾಗಿ ಇನ್ನೂ ಥಿಕ್ ಆಗುತ್ತೆ. ಯಾಕೆ ಅಂದರೆ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಏನಿದೆ ಅದು ಕಾರ್ಪಸ್ ಲೂಟಿಯಮಿಂದ ರಿಲೀಸ್ ಆಗುತ್ತಲ್ಲ, ಈ ಕಾರ್ಪಸ್ ಲೂಟಿಯಮಿಂದ ರಿಲೀಸ್ ಆಗುವಂಥ ಪ್ರೊಜೆಸ್ಟ್ರಾನ್ ಇದೆ ಅದು ಇನ್ನೂ ಥಿಕ್ ಮಾಡುತ್ತೆ ಅದನ್ನು, ಎಂಡೋಮೆಟ್ರಿಯಮ್ ಲೇಯರ್ನ. ಆಲ್ರೆಡಿ ಅದು ಸ್ಲೋ ಆಗಿ ಡೆವಲಪ್ ಆಗಕ್ಕೆ ಸ್ಟಾರ್ಟ್ ಆಗಿತ್ತು, ಬಟ್ ಇನ್ನೂ ಕೂಡ ಅದು ಥಿಕ್ಕಾಗಿ ಡೆವಲಪ್ ಆಗೋದು ಯಾವುದ್ರ ಹೆಲ್ಪಿಂದ, ಈ ಪ್ರೊಜೆಸ್ಟ್ರಾನ್ ಹಾರ್ಮೋನಿಂದ.
ಈ ಪ್ರೊಜೆಸ್ಟ್ರಾನ್ ಹಾರ್ಮೋನನ್ನು ಪಾಪ ರಿಲೀಸ್ ಆಯಿತು. ಅದು ಕೂಡ ಏನಕ್ಕೆ ರಿಲೀಸ್ ಆಗುತ್ತೆ ಅಂದರೆ ಪ್ರೆಗ್ನೆನ್ಸಿನ ಮೇಂಟೈನ್ ಮಾಡೋದಕ್ಕೋಸ್ಕರ ರಿಲೀಸ್ ಆಗಿರುತ್ತೆ. ಬಟ್ ಯಾವಾಗ ಅದಕ್ಕೊಂದು ಫರ್ಟಿಲೈಸೇಷನ್ ಆಗಿಲ್ಲ ಅಂತ ಮೆಸೇಜ್ ಸಿಗುತ್ತಲ್ಲ, ಓವಾ ಸ್ವಲ್ಪ ದಿನ ಇದ್ದು ಮತ್ತೆ ಅದು ಡಿಸೆಂಟಿಗ್ರೇಟ್ ಆಗಿಬಿಡುತ್ತಲ್ಲ, ಆಗ ಇಮಿಡಿಯೇಟ್ ಮೆಸೇಜ್ ಸಿಕ್ಬಿಡುತ್ತೆ, ಸೊ ಈ ಸಲ ಫರ್ಟಿಲೈಸೇಷನ್ ಆಗಿಲ್ಲ ಅಂತ. ಆಗ ಮತ್ತೆ ಏನಾಗುತ್ತೆ, 28 ಡೇಸ್ ಆದಮೇಲೆ ಮತ್ತೆ ಶೆಡ್ಡಿಂಗ್ ಟೇಕ್ಸ್ ಪ್ಲೇಸ್. ಓಕೆ, ಮತ್ತೆ ಶೆಡ್ಡಿಂಗ್ ಆಗಿಬಿಡುತ್ತೆ. ಸೊ ಇದೆ ಮತ್ತೆ menstrual flow. This is again menstrual flow. ಇಷ್ಟೇ ಇಲ್ಲಿ ನಡೀತಾ ಇರೋದು. ಎಂಡೋಮೆಟ್ರಿಯಂ ಲೇಯರ್ ಪ್ರತಿ ಸಲಿನೂ ಅದನ್ನು ಪ್ರಿಪೇರ್ ಮಾಡ್ಕೊಳ್ಳುತ್ತೆ, ಮತ್ತು ಶೆಡ್ ಆಫ್ ಆಗಿಬಿಡುತ್ತೆ. Shed off is nothing but ಬಾಡಿಯಿಂದ ಹೊರಗಡೆ ಬಂದ್ಬಿಡೋದು. ಸೊ ಈ ಥರ ಪ್ರತಿ ಸಲ ರೆಡಿ ಆಗುವಂಥದ್ದೇ ಮೆನ್ಸ್ಟ್ರುವಲ್ ಸೈಕಲ್. ಇಲ್ಲಿ ಹಾರ್ಮೋನ್ ರೋಲ್ಗಳನ್ನ ನಾವಿಲ್ಲಿ ನೋಡೋದಾದರೆ ನಿಮ್ಮ NCERTಲೂ ಕೂಡ ಹೀಗೆ ಕೊಟ್ಟಿದ್ದಾರೆ. ಫಸ್ಟ್ ಏನಾಗುತ್ತೆ, ಡ್ಯೂರಿಂಗ್ the menstrual flow ಎಲ್ಲ ಹಾರ್ಮೋನ್ಗಳು ಸ್ವಲ್ಪ ಕಡಿಮೆನೇ ಇದೆ, ಯಾವ ಹಾರ್ಮೋನು ಇಲ್ಲಿ ಜಾಸ್ತಿ ಇಲ್ಲ. ಅದೇ ನಿಮಗೆ ಯಾವಾಗ ಫಾಲಿಕಲ್ಸ್ ಮತ್ತೆ ಡೆವಲಪ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಈಗ ಮೆನ್ಸ್ಟ್ರುವಲ್ ಫ್ಲೋ ಆಗೋಯ್ತು, ಈಗ ನೆಕ್ಸ್ಟ್ ಮತ್ತೆ ಅದೇ ರೆಡಿ ಆಗಬೇಕಲ್ಲ, ಮತ್ತೆ ರೆಡಿ ಆಗ್ತಿದೆ ಅಂದರೆ ಏನರ್ಥ, ಬ್ರೈನಿಂದ ಮೆಸೇಜ್ ಬಂದಿದೆ, ಮೆಸೇಜ್ ಬಂದಾಗ ಫಾಲಿಕಲ್ ಸೆಕೆಂಡ್ ಫಾಲಿಕಲ್ ರೆಡಿ ಆಯಿತು. ಈಗ ಇನ್ನು ಒಂದು ಓವರಿಯಲ್ಲಿ ಮತ್ತೆ ಫಾಲಿಕಲ್ ಸ್ಟಾರ್ಟ್ ಆಯಿತು. ಫಾಲಿಕಲ್ ಸ್ಟಾರ್ಟ್ ಆಗೋದಕ್ಕೆ ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಸ್ಟಾರ್ಟ್ ಆಗಬೇಕು. ಸೊ ಇಲ್ಲಿ ನೋಡಿ, ಸ್ವಲ್ಪ ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ರೇಸಿಂಗಲ್ಲಿ ನಿಮಗೆ ಕಾಣ್ತಾ ಇದೆ. ಸೊ ಈ ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಸ್ವಲ್ಪ ರೇಸ್ ಆಗುತ್ತೆ, ಅದು ಹೆಲ್ಪ್ ಮಾಡ್ತಾ ಮಾಡ್ತಾ ಫಾಲಿಕಲ್ಸ್ ಎಲ್ಲ ಡೆವಲಪ್ ಆಗುತ್ತೆ. ಫಾಲಿಕಲ್ ಡೆವಲಪ್ ಆಗ್ತಾ ಇರುವಾಗಲೇ ಅದು ಈಸ್ಟ್ರೋಜನ್ನ ಕೂಡ ರಿಲೀಸ್ ಮಾಡ್ತಾ ಇದೆ. ಸೊ ಫಾಲಿಕಲ್ಸ್ಗಳೆಲ್ಲ ಏನು ಈಸ್ಟ್ರೋಜನ್ನ ರಿಲೀಸ್ ಮಾಡ್ತಾ ಇದೆ. ಇಲ್ಲಿ ನೋಡಿ, ಸ್ವಲ್ಪ ಸ್ಲೋ ಆಗಿ ಈಸ್ಟ್ರೋಜನ್ ರೇಸ್ ಆಗ್ತಿರೋದು ನೀವು ನೋಡ್ಬೋದು. ಯಾವಾಗ ಅದು ಪೀಕಲ್ಲಿದೆ ಅಂದರೆ ಆಲ್ಮೋಸ್ಟ್ ಓವ್ಯುಲೇಷನ್ಗೆ ಬಂದಾಗ ಈ ಈಸ್ಟ್ರೋಜನ್ ಪೀಕಲ್ಲಿ ಬಂದಿದೆ. ಸೊ ಈಗ ಯಾವಾಗ ಅದು ಈಸ್ಟ್ರೋಜನ್ ಪೀಕ್ಗೆ ಬಂತಲ್ಲ, ಇಮಿಡಿಯೇಟ್ಲಿ ಮೆಸೇಜ್ ಬ್ರೈನಿಗೆ ಹೋಗುತ್ತೆ. ಸೊ ಇಲ್ಲಿಂದ ಮೆಸೇಜ್ ಎಲ್ಲಿಗೆ ಹೋಯ್ತು, ಬ್ರೈನಿಗೆ ಹೋಯ್ತು, ಈಸ್ಟ್ರೋಜನ್ ಜಾಸ್ತಿ ಆಗಿದೆ ಅಂತ. ಸೊ ಈಸ್ಟ್ರೋಜನ್ ಜಾಸ್ತಿ ಆದಾಗ ಇಮಿಡಿಯೇಟಾಗಿ ಬ್ರೈನು ಇನ್ನೊಂದು ಹಾರ್ಮೋನ್ನ ರಿಲೀಸ್ ಮಾಡುತ್ತೆ, ಅದೇ luteinizing hormone. So luteinizing hormone ಯಾವ್ದು ರಿಲೀಸ್ ಮಾಡ್ತಾ ಇರೋದು ಬ್ರೈನ್. ಸೊ ಇಮಿಡಿಯೇಟಾಗಿ ಈಸ್ಟ್ರೋಜನ್ ಸ್ವಲ್ಪ ಜಾಸ್ತಿ ಆದ ತಕ್ಷಣ ಲ್ಯುಟಿನೈಸಿಂಗ್ ಹಾರ್ಮೋನ್ ರಿಲೀಸ್ ಆಗಿಬಿಡುತ್ತೆ. ಲ್ಯುಟಿನೈಸಿಂಗ್ ಹಾರ್ಮೋನ್ ಪೀಕ್ಗೆ ಹೋದಾಗ, ಈ ಪೀಕ್ಗೆ ಹೋದಾಗ ಓವ್ಯುಲೇಷನ್ ಆಗುತ್ತೆ. ಓಕೆ, ಈ ಪ್ರೋಸೆಸ್ ಏನಿದೆ LH ಪೀಕ್ಗೆ ಹೋಗುತ್ತಲ್ಲ, ಹೈಯೆಸ್ಟ್ ರಿಲೀಸ್ ಆಗುತ್ತಲ್ಲ, ಇದನ್ನು LH ಸರ್ಜ್ ಅಂತ ಹೇಳ್ತೀವಿ. ಈ LH ಸರ್ಜ್ ಆದಾಗ ಓವ್ಯುಲೇಷನ್ ಆಗುತ್ತೆ. ಸೊ ಏನಾದರೂ question, what is LH surge ಅಂದರೆ, during the menstrual cycle LH hormone releases in large quantity and that stage is called LH surge. ಆಯಿತಾ? ಅದಾದಮೇಲೆ ಅದರಿಂದ ಏನು ಯೂಸ್ ಅಂತ ಕೇಳ್ಬೋದು. What is the significance of LH surge ಅಂತ, ಏನು ಯೂಸ್ ಅದರಿಂದ? It helps in ovulation. ಒಂದು ಅದು ಓವ್ಯುಲೇಷನ್ಗೆ ಹೆಲ್ಪ್ ಮಾಡ್ತಾ ಇದೆ ಅಲ್ವಾ? ಹಾಗೆ ಎಂಡೋಮೆಟ್ರಿಯಂ ಲೇಯರ್ಗೂ ಕೂಡ ಇದು ಹೆಲ್ಪ್ ಮಾಡ್ತಾ ಇದೆ, ಎಂಡೋಮೆಟ್ರಿಯಂ ಲೇಯರ್ ಫಾರ್ಮೇಷನ್ಗೆ. ಅದೆರಡು ನೀವು ಬರೀಬೋದು. ಸೊ ಓವ್ಯುಲೇಷನ್ ಆದಮೇಲೆ ನೀವು ನೋಡ್ತಾ ಇದ್ದೀರಲ್ಲ, ಕಾರ್ಪಸ್ ಲ್ಯೂಟಿಯಂ ಫಾರ್ಮ್ ಆಗಿದೆ. ಕಾರ್ಪಸ್ ಲ್ಯೂಟಿಯಂ ಫಾರ್ಮ್ ಆಗಿರೋಂಥದ್ದು ಇಲ್ಲಿ ನೋಡಿ, ಕಾರ್ಪಸ್ ಲ್ಯೂಟಿಯಂ ಫಾರ್ಮ್ ಆಗಿದೆಯಲ್ಲ, ಇದು ಪ್ರೊಜೆಸ್ಟ್ರಾನ್ನ ಜಾಸ್ತಿ ಮಾಡ್ತಾ ಇದೆ. ಇದರಿಂದನೇ ಅಲ್ವಾ ಪ್ರೊಜೆಸ್ಟ್ರಾನ್ ರಿಲೀಸ್ ಆಗೋದು. ಸೊ ಕಾರ್ಪಸ್ ಲ್ಯೂಟಿಯಂ ಫಾರ್ಮ್ ಆದಮೇಲೆ ಎಲ್ಲ ಇದು ನಿಮಗೆ ಪ್ರೊಜೆಸ್ಟ್ರಾನ್ ಕಾಣ್ತಾ ಇದೆ. ಸೊ ಪ್ರೊಜೆಸ್ಟ್ರಾನ್ ಹೈಯೆಸ್ಟಲ್ಲಿದೆ. ಸೊ ಇಷ್ಟು ನಾಲ್ಕು ಹಾರ್ಮೋನ್ಗಳದ್ದು ನಿಮಗೆ ಏನಿದೆ, ಇದು ಯಾವಾಗ ಹೈ ಆಗ್ತಿದೆ, ಯಾವಾಗ ಲೋ ಆಗ್ತಿದೆ, ಇದು ಗೊತ್ತಿರಬೇಕು. ಓಕೆ, ಇದ್ರ ಬೇಸ್ ಮೇಲೂ ಕೆಲವೊಂದು ಕ್ವಶನ್ಸ್ ಕೊಡ್ಬೋದು ನಿಮಗೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ. ಸೊ ಇದೆಲ್ಲ ನಿಮಗೆ ಗೊತ್ತಿರಬೇಕು ಏನಾಗ್ತಿದೆ ಅಂತ. ನಿಮ್ಮ ಬಾಡಿ ಬಗ್ಗೆ ನಿಮಗೆ ಚೆನ್ನಾಗಿ ಐಡಿಯಾ ಇದ್ದರೆ ನಿಮಗೂ ಕೂಡ ನಿಮ್ಮ ಲೈಫಲ್ಲಿ ಇದು ಒಂದು ಕಡೆ ಎಲ್ಲಾದರೂ ಒಂದು ಕಡೆ ನಿಮಗೆ ಡೆಫಿನೆಟ್ಲಿ ಹೆಲ್ಪ್ ಆಗೇ ಆಗುತ್ತೆ. ಸೊ ಹಾಗಾಗಿ only for the exam purpose ಅಂತ ಕಲಿಬೇಡಿ, ನಿಮ್ಮ ಲೈಫಿಗೆ ಕೂಡ ಇದು ಹೆಲ್ಪ್ ಆಗ್ತಿದೆ ಅಂತ ಒಂದು ತಲೆಯಲ್ಲಿ ಇಟ್ಕೊಂಡು ಇದನ್ನೆಲ್ಲ ಕಲೀರಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ನಾನು ಇಷ್ಟು ಡೀಟೇಲ್ ಆಗಿ ಹೇಳ್ತಾ ಇರೋದು. Still if you have any doubt, ನೀವು ಡೆಫಿನೆಟ್ಲಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಿಮ್ಮ ಡೌಟ್ಸ್ನ ನೀವು ಕ್ಲಾರಿಫೈ ಮಾಡ್ಕೊಳ್ಬೋದು. ನಾನು ನಿಮಗೆ ಇಮೇಲಲ್ಲೂ ಕೂಡ ಅವೈಲಬಲ್ ಇರ್ತೀನಿ, ಹಾಗೆ ಟೆಲಿಗ್ರಾಮ್ ಗ್ರೂಪಲ್ಲೂ ಕೂಡ ಅವೈಲಬಲ್ ಇರ್ತೀನಿ. ನೀವು ಎಲ್ಲಾದರೂ ನನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಡೌಟ್ಸ್ನ ಕ್ಲಾರಿಫೈ ಮಾಡ್ಕೊಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಫರ್ಟಿಲೈಸೇಷನ್ ಏನಿದೆ ಆ ಪ್ರೋಸೆಸ್ ಹಾಗೆ ಇಂಪ್ಲಾಂಟೇಷನ್ ಅದ್ರ ಬಗ್ಗೆ ನೋಡೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ಮೆನ್ಸ್ಟ್ರುವಲ್ ಸೈಕಲ್ ಏನಿತ್ತು ಇದು ಕಂಪ್ಲೀಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So will meet in the next video. Until then, bye.